ಅದೇ ಯಾರೋ ಅಕ್ಕಪಕ್ಕ ನೀವು ಕುರಿ ಸಾಕಿರ್ತಾರೆ, ನನ್ನಂಗೆ ಸಾಕಿರ್ತಾರೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ಮನೆ ಪಕ್ಕ ಕುರಿ ಸಾಕಿರೋರು ಅವ್ರ ಹತ್ರ ಹೋಗ್ರಿ, ಏನು ಮಾಡ್ತಾವ್ರು ನೋಡ್ರಿ. ನಿಮ್ಗೆ ಯಾವ ಥರ ಫೀಲ್ಡ್ ಬೇಕು ಫಸ್ಟ್ ಚಾಯ್ಸ್ ಮಾಡ್ಕೊಳ್ರಿ. ನಿಮ್ಗೆ ಅಟ್ನಿಗೆ ಪದ್ಧತಿ ಬೇಕಾ, ನೆಲದಲ್ಲಿ ಬೇಕಾ, ಯಾವ ಥರ ಬೇಕು ನೀವು ಚಾಯ್ಸ್ ಮಾಡ್ಕೊಳ್ರಿ. ಮೇಕೆ ಬೇಕಾ, ಟಗರು ಬೇಕಾ, ಯಾವ ಥರ ಚಾಯ್ಸ್ ಮಾಡ್ಕೊಳ್ರಿ. ಅದು ನಿಮ್ಗೆ ಯಾರು ಲೋಕಲ್ ಮಾಡಿರೋ ಅವ್ರ ಹತ್ರ ಹೋಗಿ ಒಂದಿನ ಪೂರ್ತಿ ಅವ್ರ ಹತ್ರ ಟೈಮ್ ಕಳೀರಿ.
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ರಾಮಗಟ್ಟೆ ಗ್ರಾಮ, ಹಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್.
ಅವರು ರಿಸ್ಕ್ ತಗೊಳೋದಕ್ಕೆ ರೆಡಿ ಇದ್ದಾರೆ ಅಂತಂದರೆ ಸ್ಟಾರ್ಟಿಂಗ್ ಇದಕ್ಕೆ ಬಂಡವಾಳ ಬೇಕೇ ಬೇಕು. ಯಾರು ಇದು ಝೀರೋಯಿಂದ ಶುರು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಸ್ಟ್ರಕ್ಚರ್ ಬೇಡ ಬೇಡ, ಅವರು ಮರಿಗೆ ಬಂಡವಾಳ ಹಾಕ್ತೀನಿ ಅಂದ್ರೆ ಮರಿಗಾದ್ರೂ ದುಡ್ಡು ಬೇಕು ಅವ್ರಿಗೆ, ಒಂದು 3 ಲಕ್ಷನಾದ್ರೂ ದುಡ್ಡು ಬೇಕು. ಆ ಥರ ಒಂದು ಇಟ್ಕೊಂಡು ನಾವು ಬರ್ತೀವಿ ಅಂತಂದರೆ ಅವ್ರು ರಿಸ್ಕ್ ತಗೊಳೋದಕ್ಕೆ ರೆಡಿ ಇರಬೇಕು.
ಯುವಕರು ಮಾಡ್ಬೇಕಾದ್ರೆ ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡ್ಬೇಕು ಸರ್?
ಅವರು ಸರ್ ಸ್ಟಾರ್ಟಿಂಗ್ ನಾನು ಯಾರೇ ಬಂದರೂ ಹೇಳೋದು ಒಂದು 20 ಮರಿ 25 ಮರಿ ಸಾಕು ನಿಮಗೆ ಅಂತೇಳಿ ಅಂತ. ಅದನ್ನೊಂದು 3-4 ಬ್ಯಾಚ್ ಕಂಟಿನ್ಯೂ ಮಾಡಿರಿ, ಅದಾದಮೇಲೆ ಬೇಕಿದ್ರೆ ನೀವು ನೆಕ್ಸ್ಟು ಜಾಸ್ತಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಅವ್ರು ಸ್ಟಾರ್ಟಿಂಗೇ 70-80 ತಂದರೆ ಗ್ಯಾರಂಟಿ ನಿಗಾ ಮಾಡೋದಕ್ಕಾಗಲ್ಲ. ಈಗ ನಾವು ಇಲ್ಲಿ ನಿಂತಿರ್ತೀವಿ, 80 ಮರಿ ಹಿಂಗೆ ಲಾಟ್ ಇರುತ್ತೆ, ಯಾವುದೋ ಒಂದು ಮರಿ ಮೂಲೆಯಲ್ಲೆಲ್ಲೋ ಹುಷಾರಿಲ್ದಂಗೆ ಇದು ಮಾಡ್ತಾ ಇರುತ್ತೆ, ಅದನ್ನು ಗೆಸ್ ಮಾಡೋಕ್ಕಾಗೋದೇ ಇಲ್ಲ. ಹಂಗಾಗಿ ಒಂದು 25 ಮರಿ ಒಂದು 4 ಬ್ಯಾಚ್ ನೋಡ್ಬಿಟ್ರು ಅಂದ್ರೆ ಅವರು ಆಮೇಲಿಂದ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಸರ್.
ಈಗ ಬೆಟರ್ ನೀವು ಆ ಲೈಫಿಗಿಂತ ಬಂಡವಾಳ ಇದ್ದು ಜೀವನ ಮಾಡೋಕೆ
ಬಂಡವಾಳ ಇದ್ದು ಅಲ್ಲಿ ಈಗ ಯಾರ್ದೋ ಕೈ ಕೆಳಗೆ ನಾವು ದುಡ್ದು ಅವ್ರು ಕೊಟ್ಟಷ್ಟು ನಾವು ಇಸ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಇದು ಮಾಡೋದ್ಕಿಂತ ಇದು ನಮ್ಮ ಸ್ವಂತ ಜೀವನ ನೋಡ್ರಿ. ಈ ಕೆಲಸನೂ ಆಗ್ತಾ ಇರುತ್ತೆ, ನಮ್ಮ ತೋಟದ ಕೆಲಸನೂ ಆಗ್ತಾ ಇರುತ್ತೆ, ಮನೆಗೆ ಫ್ಯಾಮಿಲಿಗೂ ಟೈಮ್ ಕೊಟ್ಟಂಗೆ ಆಗ್ತಾ ಇರುತ್ತೆ. ಬಟ್ ಏನಂದ್ರೆ ನಾವು ಶ್ರಮ ಪಡೋದಕ್ಕೆ ರೆಡಿ ಇರಬೇಕು. ನಮ್ಮ ಕೈಲಿ ಅದು ಅಯ್ಯೋ ನಾವು ಮರಿ ಮುಟ್ಟಲ್ಲ ಹಂಗೆ ಹಿಂಗೆ ಅಂತಂದ್ರೆ ಅದು ಕಷ್ಟ ಸರ್.
ಈಗ ತಿಂಗ್ಳಿಗೆ ಒಂದು 10-15 ಸಾವಿರ ಉಳಿಸ್ಬೋದಲ್ಲ ಒಂದು.
ಖಂಡಿತವಾಗ್ಲೂ ಉಳಿಸ್ಬೋದು. 30 ಮರಿ ಅವನೇನಾದ್ರೂ ಸಾಕ್ತಾವನೆ ಅಂತಂದ್ರೆ 15,000 ರೂಪಾಯಿ, 10ರಿಂದ 15,000 ರೂಪಾಯಿ ಅವ್ನು ಶ್ರಮ ಪಟ್ಟಿದ್ದ ಅಂತಂದ್ರೆ ಉಳಿಸ್ಕೊಬೋದು.
ಅದೇ ಮಂತ್
ಬಟ್ ಏನಂದ್ರೆ ಮರಿ ಸಾಯ್ಬಾರ್ದು.
ಹ್ಞೂ
ಮರಿ ಏನಾದರೂ ಅವನು ಸಾಯೋದಕ್ಕೆ ಬಿಟ್ಕೊಂಡ ಅಂತಂದ್ರೆ ಅದು ಹೋಯ್ತು ಸರ್, ಅದು ಲಾಸೇ ಅವ್ರಿಗೆ. ಅಸ್ಲಲ್ಲಂತೂ ಯಾವುದೇ ಕಾರಣಕ್ಕೂ ಇದರಲ್ಲಿ ಮೋಸ ಇಲ್ಲ ಸರ್. ಇದರಲ್ಲಿ ಲಾಭದಲ್ಲಿ ಮೋಸ ಆಗ್ಬೋದು, ಬಿಟ್ರೆ ಅಸ್ಲಲ್ಲಂತೂ ಮೋಸ ಇಲ್ಲ.
ಈಗ ನೀವು ಮರಿ ಕೊಟ್ಟಿರ್ತೀರ, ಅವ್ರಿಗೆ ಮುಂದೆ ರೆಸ್ಪಾನ್ಸ್ ಮಾಡ್ತೀರಾ? ಈಗ ಮರಿ ಕೊಟ್ಟಿದ್ದು
ಹೌದು ಸರ್, ನನ್ನ ಹತ್ರ ಈಗ ಮರಿ ತಗೊಂಡೋಗಿರ್ತಾರೆ ಸರ್, ಈಗ ಏನಾಗಬೇಕು, ನೆಕ್ಸ್ಟ್ ಏನಾಗಬೇಕು, ಮರಿ ಈ ಥರ ಆಗ್ತಿದೆ ಅಂತೆಲ್ಲ ಫೋನ್ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾನು ಗೈಡ್ ಮಾಡೋದ್ರಿಂದ ಅವ್ರು ಮತ್ತೆ ಮತ್ತೆ ನನಗೆ ರಿಪೀಟ್ ಆಗ್ತಾರೆ. ಮರಿ ತಗೊಂಡವಾಗ ಅವ್ರಿಗೆ ಒಂದು 25 ಮರಿ ತಗೊಂಡೋಗವ್ರೆ ಅಂತಂದ್ರೆ ಅವ್ರು ನೆಕ್ಸ್ಟ್ ಇನ್ನು ಅಲ್ಲೇ ಒಂದು ತಿಂಗಳಿನೇ ಮರಿ ಅವ್ರದ್ದು ಮರಿ ಮಾರ್ತಾ ಇದ್ದೀನಿ ಅನ್ನೋ ಮೂಮೆಂಟ್ಗೆ ಅಲ್ಲೇ ನನಗೆ ಹೇಳಿರ್ತಾರೆ ನೆಕ್ಸ್ಟ್ ಯಾವಾಗ ಹೋಗ್ತಾ ಇದ್ದಾರೆ ಬ್ಯಾಚು ಅಂತ.
ನಿಮಗೆ ರಿಪೀಟೆಡ್ ಕಸ್ಟಮರೇ ಜಾಸ್ತಿ ಇದ್ದಾರೆ, ಹೊಸ ಕಸ್ಟಮರಿಗಿಂತ.
ಹೌದೌದು, ಅವರೇ ಜಾಸ್ತಿ. ಮತ್ತೆ 2, 3, 5 ತಗೊಂಡೋಗೋರು ಜಾಸ್ತಿ ಸರ್ ಇಲ್ಲಿ. ಯಾಕಂದ್ರೆ ನಾವು ಹಳ್ಳಿ ಭಾಗದಿಂದ ಅಲ್ಲಿಗೆ ಹೋಗ್ತಾ ಇರಬೇಕು ಅಂದ್ರೆ ಇಲ್ಲಿಂದ 260 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ ಅವ್ರು ಹೋಗ್ತಾ ಇರೋಕ್ಕೆ.
ಸರ್, ನೀವು ಮರಿಗಳ ಏನು ರೇಟಲ್ಲಿ ಕೊಡ್ತಾಯಿದ್ದೀರಾ?
ಸರ್ ಈಗ ನಾನು 480 ರೂಪಾಯಿ ಕೆಜಿ ಕೊಡ್ತಾ ಇದ್ದೀನಿ ನಾನು.
ಸಾಕ ಮರಿನಾ?
ಸಾಕಮರಿ 480 ಕೊಡ್ತಾ ಇದ್ದೆ. ಬಟ್ ಈಗ ನಮಗೆ 490 ಬೀಳ್ತಾ ಇದೆ. ಯಾಕೆಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಕೂಕನ್ಪಲ್ಲಿ ಸಂತೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ಹ್ಞೂ
ಯಾಕಂದ್ರೆ ಫುಲ್ ಎಲ್ಲ ಯುಗಾದಿ ಬ್ಯಾಚ್ ಆಗ್ತಾವ್ರೆ. ಆ ಉದ್ದೇಶವಾಗಿ ಸಂತೆ ಡಿಮ್ಯಾಂಡ್ ಆಗಿರೋದ್ರಿಂದ ಮರಿ ನಮಗೆ 7, 7.5, 7.75 ರೇಂಜ್ ತನಕ ಹೋಗ್ತಾ ಇದೆ.
ಹ್ಞೂ
ಹಂಗಾಗಿ ನನಗೆ 490 ರೂಪಾಯಿ ಮರಿ ಬಿದ್ದಿದೆ. 20 ರೂಪಾಯಿ ಇಟ್ಬಿಟ್ಟು 510 ರೂಪಾಯಿ ಈಗ ಸದ್ಯಕ್ಕೆ ಕೊಡ್ತಾ ಇದ್ದೀನಿ ಸರ್
ಈಗ ನೆಕ್ಸ್ಟ್
ಹ್ಞೂ
ಸದ್ಯದ ಪರಿಸ್ಥಿತಿ.
ತಗೊಳಾರು ಇವು ಹೊಸ್ದಾಗಿ ಮಾಡ್ತೀನಿ ಅಂದರೆ ಯಾವ ಟೈಮಲ್ಲಿ ಮಾಡಿದ್ರೆ ಮರಿ ರೇಟ್ ಕಮ್ಮಿ ಇರುತ್ತೆ, ಯಾವುದೇ ಕಾಯಿಲೆ ಬರ್ದಂಗೆ ಬರೋಂಥ ಮರಿ ಯಾವ ತಿಂಗಳಿರ್ಬೇಕು?
ಸರ್ ಅಂದರೆ ಅವರು ನನ್ನ ಪ್ರಕಾರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳು ಅವರು ಸ್ವಲ್ಪ ಕಂಟ್ರೋಲ್ ಮಾಡೋದು ಬೆಸ್ಟು. ಹೊಸಬ್ರು ಏನು ಸ್ಟಾರ್ಟ್ ಮಾಡ್ತಾರೆ ಅವ್ರು ಅದನ್ನು ಕಳೆದು ಮಾಡೋದು ಬೆಸ್ಟು. ಜನವರಿ ಸಂಕ್ರಾಂತಿ ಕಳೀತಿದ್ದಂಗೆ ಇನ್ನು ಅವ್ರಿಗೆ ಸ್ವಲ್ಪ ಕಾಯಿಲೆಗಳು ಹತೋಟಿ ಆಗ್ತಾ ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಇನ್ನು ಮುಂಗಾರಿಗೆ ಸ್ವಲ್ಪ ಕಾಯಿಲೆಗಳು ಬರುತ್ತೆ. ಬಟ್ ನಮ್ಮ ಮರಿಗಳು ಕೆಳಕ್ಕೆ ಇಳಿದಲೇ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಬೇರೆ ಮರಿ ಕಾಂಟ್ಯಾಕ್ಟ್ ಆಗ್ದಲೇ ಇರೋದ್ರಿಂದ ಇನ್ನು ಈ ಮೂಮೆಂಟಲ್ಲೆಲ್ಲ ಸಾಕ್ಬೋದು, ಏನು ತೊಂದರೆ ಇಲ್ಲ.
ಈಗ ನೀವು ಕೊಟ್ಟಿರೋ ಮರಿ ಏನಾದ್ರು ರಿಟರ್ನ್ ಯಾರು ಮಾರ್ಸೋದಾಗಲಿ, ಬೈಬ್ಯಾಕ್ ಗ್ಯಾರಂಟಿ ಇಲ್ಲ ಅಂದ್ರೂ ನೀವೇನಾದ್ರು ಸಪೋರ್ಟ್ ಮಾಡ್ತೀರಾ ತಗೊಂಡು ಮಾರ್ಸೋದು?
ಹಾಂ ಸರ್. ಸರ್ ಅಂದರೆ ನಾನೇ ತಾಂತೀನಿ ಅಂತ ಅವ್ರಿಗೆ ಹೇಳಕ್ ಹೋಗಲ್ಲ, ಬಟ್ ಹೇಳಿರ್ತೀನಿ ಹಿಂಗೆ ನೀವು ನಾನು ಮಾರಿಸ್ಕೊಡ್ತೀನಿ.
ಅದೇ ಗ್ಯಾರಂಟಿ ಇಲ್ಲ ಅಂದರೂ ಅಟ್ಲೀಸ್ಟ್ ಹೇಳಿ ಟಚ್ ಮಾಡಿಕೊಡ್ತೀರಾ?
ಯಾಕೆಂತಂದ್ರೆ ಈಗ ತಾಣ ನನ್ನ ಹತ್ರ ಮರಿನೇ ಇಲ್ಲ ನೋಡ್ರಿ, ಕೊಡ್ತೀನಿ ಅಂತಂದ್ರೆ ನನ್ನ ಹತ್ರ ಮರಿ ಇಲ್ಲ, ದಪ್ಪಂದು ಮರಿಗಳೇ ಇಲ್ಲ. ಹಂಗಾದಾಗ ಯಾರನ್ನ ಬೇರೆ ಅವ್ರ ಶೆಡ್ಗಳವ್ರು ನನಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್ ನಮ್ಮ ಹತ್ರ ಮರಿ ಅವ್ ನೋಡ್ರಿ ಅಂತ. ನನ್ನ ಶೆಡ್ಡಿಗೆ ಬಂದಾಗ ಅವ್ರನ್ನ ಇದು ಮಾಡ್ಬಿಟ್ಟು ರೆಫರ್ ಮಾಡ್ಬಿಟ್ಟು ಆ ಶೆಡ್ಡಿಗೆ ತಂದ್ಬಿಟ್ಟು.
ಸರ್, ಇದು ಒಂದು ಮರಿಗೆ ಯಾವುದೋ ಕಾಯಿಲೆ ಇರುತ್ತೆ ಅಂದರೆ ಅದನ್ನ ಯಾವ ಥರ ಟ್ರೀಟ್ ಮಾಡ್ತೀರಿ ನೀವೀಗ?
ಸರ್ ಅಂದ್ರೆ ಆ ಮರಿನ ಫಸ್ಟ್ ನಾನು ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀವಿ. ಅದು ಆದಷ್ಟು ನಮ್ಮ ಶೆಡ್ಡಿಂದ ಆಚೆಗೆ ಹಾಕ್ಕೊಬೇಕು ಆ ಮರಿನ.
ಹ್ಞೂ ಹ್ಞೂ
ಆಚೆಗೆ ತಗೊಂಬಿಟ್ಟು ಆ ಮರಿಗೆ ನಾನು ಕೊಡ್ತಾ ಇರೋದು ಇದು ಎನ್ರೋಫ್ಲೆಕ್ಸಿನ್, ಎನ್ರೋಡ್ಯಾಕ್ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಅದನ್ನ 1-1.5 ml ಬಾಯಿಗೆ ಹಾಕಂತೀನಿ ನಾನು.
ಹ್ಞೂ
ನಾನು ಅದನ್ನ 3 ದಿನ ಕಂಟಿನ್ಯೂಸ್ ನೋಡ್ಕೊಂತೀನಿ. ಅದೇನಾದ್ರೂ ಒಂದನೇ ದಿನದಲ್ಲೇ ನನಗೆ ಅದ್ರ ಇದು ಗೊತ್ತಾಗ್ಬಿಡುತ್ತೆ, ಅದು ಜಾಸ್ತಿ ಸುಸ್ತಾಗಿ ಮನಿಕಂತ ಇರೋದು ಅದೇನಾದ್ರೂ ಆಯ್ತು ಅಂತಂದ್ರೆ ತಿರ್ಗಾ ಇಮಿಡಿಯೇಟ್ ಡಾಕ್ಟ್ರನ್ನ ಕರೆಸ್ಬಿಟ್ಟು ಇಂಜೆಕ್ಷನ್ ಮಾಡ್ತೀನಿ. ಇಲ್ಲಾಂದ್ರೆ 3 ದಿನದಲ್ಲಿ ಆಟೋಮೆಟಿಕ್ಕಾಗಿ ಅದು ರೆಡಿ ಆಗ್ಬಿಡುತ್ತೆ.
ಒಟ್ಟು ಈಗ ಒಂದು ಕಾಯಿಲೆ ಇರೋ ಮರಿ ಶೆಡ್ಡಿಂದ ಹೊರಗಡೆ ತೆಗಿಬೇಕದ, ಇಲ್ಲಾಂದರೆ ಸಾಂಕ್ರ.
ತೆಗಿಲೇಬೇಕು ಸರ್ ಅದು, ಇಲ್ಲ ಅಂತಂದ್ರೆ ಎಲ್ಲ ಮರಿಗೂ ಸ್ಪ್ರೆಡ್ ಮಾಡ್ತಾ ಹೋಗುತ್ತೆ ಅದು.
ಹ್ಞೂ
ಅದು ಹಂಗಾಗಿಲ್ಲ. ಮತ್ತೆ ಇನ್ನೊಂದು ಶೆಡ್ ಒಳಗೆ ಬಿಟ್ವಿ ಅಂದ್ರೆ ಮರಿ ಅದನ್ನ ಬೇರೆ ಮರಿಗಳು ಅದನ್ನ ಸ್ಟ್ರೆಸ್ ಮಾಡ್ತಾ ಇರುತ್ತೆ, ಅದು ಜಾಸ್ತಿ ಇದಾಗುತ್ತೆ. ಹಂಗಾಗಿ
ಈಗ ಲಿವರ್ ಟಾನಿಕ್ ನೀವು ಬಾಯಿಗೆ ಹಾಕ್ತಾಯಿದ್ರಲ್ಲ, ಫೀಡಲ್ಲಿ ಕೊಡ್ತಾಯಿದ್ರಿ,
ಸರ್ ಅಂದ್ರೆ ನಾನೇನ್ ಮಾಡ್ತೀನಿ, ನೀರ್ಗೆ ಹಾಕಿದ್ರೆ ಕೆಲವು ಮರಿ ಕುಡಿಯುತ್ತೆ, ಕೆಲವು ಮರಿ ಕುಡಿಯಲ್ಲ. ಆ ಉದ್ದೇಶವಾಗಿ ನಾನೇನ್ ಮಾಡ್ತೀನಿ, ಫೀಡ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಡ್ತೀನಿ ಸರ್ ಅದನ್ನ.
ಏನು ಸಮಸ್ಯೆ ಅಲ್ವ ಜಾಸ್ತಿ ಲಿವರ್ ಟಾನಿಕ್ ಈಗ ಫೀಡ್ ಜಾಸ್ತಿ ತಿಂದ್ಬಿಟ್ಟು ಏನಾದ್ರು ಸಮಸ್ಯೆ ಆ ಥರ?
ಇಲ್ಲ ಇಲ್ಲ ಸರ್, ಆ ಥರ ಏನಾಗಲ್ಲ. ಯಾಕೆಂದ್ರೆ ಮರಿ ಅದು ತಿನ್ನೋದನ್ನೇ ತಿನ್ನೋದು. ಯಾಕೆ ನಾವೇನ್ ಮಾಡ್ತೀವಿ, ಒಂದು ಅಂದಾಜ್ ಮೇಲೆ ಕರೆಕ್ಟಾಗಿ ಅದಕ್ಕೆ 10 ml ಬರಬೇಕು ಅನ್ನೋ ಥರನೇ ನಾವು ಕರೆಕ್ಟಾಗಿ 1/4 ಲೀಟ್ರ್ ಬೇಕಾ ಅರ್ಧ ಲೀಟ್ರ್ ಬೇಕಾ ಕಲ್ಸ್ಬಿಟ್ಟು ಮಿಕ್ಸ್ ಮಾಡ್ಬಿಡ್ತೀವಿ ಬರೀ ಫೀಡ್ಗೆ. ಹಂಗೆ ಆ ಮರಿ ತಿನ್ನೋದೇ ಮ್ಯಾಕ್ಸಿಮಮ್ ಅಂದ್ರೆ 3/4 kg ತಿನ್ನೋವಾಗ ಎಷ್ಟು ಅದಕ್ಕೆ ಅದು ಬ್ಯಾಲೆನ್ಸ್ ಆಗುತ್ತೆ.
ಕ್ಯಾಲ್ಶಿಯಂ ಟಾನಿಕ್ನು ಅದೇ ಟೈಪ್ ಹಾಕ್ತಾರೆ.
ಕ್ಯಾಲ್ಸಿಯಂ ಟಾನಿಕ್ಕು ಸೇಮ್
ನೀವು ಇದು ಜಂತಿಂದಾದರೆ?
ಜಂತಿ ನಾವು ಬಾಯಿಗೆ ಹಾಕ್ತೀವಿ, ಜಂತು ಎಲ್ಲ ಬಾಯಿಗೆ ಹಾಕ್ಬಿಡ್ತೀವಿ.
ಹ್ಞೂ.
ಅಲ್ಲ, ನೀವು ಹೊಸ್ದಾಗಿ ಶೆಡ್ ಮಾಡಿದಾಗ ಏನಾರು ಪ್ರಾಬ್ಲಮ್ಮು ಅಂತ ಏನಾರು ಫೇಸ್ ಮಾಡಿದ್ದುಂಟಾ?
ಇಲ್ಲ, ಶೆಡ್ ಮಾಡಿದಾಗ ಅಂತಂದ್ರೆ ನಾವು ಫಸ್ಟು ನಾನು ಅಂದ್ಕೊಂಡಿದ್ದು ತೋಟ ಮಾಡಬೇಕು ಅಂತ ಬಂದಿದ್ದು. ನಾನು ತೋಟಕ್ಕೆ ಗೊಬ್ಬರ ಬೇಕು ಅಂತ ಶೆಡ್ ಮಾಡ್ಕೋಬೇಕು ಅಂತ ಬಂದಿದ್ದು. ಆವಾಗ ಸ್ವಲ್ಪ ಇನ್ವೆಸ್ಟ್ ಜಾಸ್ತಿ ಬಿತ್ತು, 10 ಲಕ್ಷ ರೂಪಾಯಿ ಬಿತ್ತು. ಈ ಥರ ಏನು ಮಾಡ್ಕೊಂಡು ಈಗ ಯಾರೇ ಬಂದರೂ ನನ್ನ ಶೆಡ್ ಮಾಡಬೇಕು ಅಂತ ಯಾರೇ ಇಲ್ಲಿ ಸಜೆಷನ್ ಕೇಳೋದಕ್ಕೆ ಬಂದ್ರು ನಾನೇನು ಮಾಡ್ತೀನಿ, ನೆಲದಾಗೆ ಮಾಡೋ ರೀತಿ ಇದನ್ನು ಕೊಡ್ತಾ ಇದ್ದೀನಿ. ಅಂದರೆ 6 ಅಡಿ ಮಾತ್ರ ಮರಿಗೆ ಮಾತ್ರ ಮೇಲೆ ನಿಂತಿರುತ್ತೆ, ನಾವು ನೆಲದಾಗ ಓಡಾಡ್ತಾ ಇರ್ತೀವಿ. ಅದು ಅವ್ರಿಗೆ ಬಜೆಟ್ ಫ್ರೆಂಡ್ಲಿ ಆಗುತ್ತೆ ಸ್ವಲ್ಪ. ಇಷ್ಟೊಂದು ಕಾಸ್ಟ್ ಬೀಳಲ್ಲ, ಒಂದು 3 ಲಕ್ಷದಲ್ಲೆಲ್ಲ ಮುಗಿಸ್ಕೊಬೋದು, ಆ ಥರ ಇರುತ್ತೆ.
ಈಗ ನಿಮ್ಮ ಶೆಡ್ಡು ಒಂದ್ಸತಿ ಸುಟ್ಟೋಗಿ ಪೂರ್ತಿ ಬರ್ನ್ ಆಗಿತ್ತು ಅಂತ ಕೇಳ್ಪಟ್ಟೆ.
ಹೌದು ಹೌದು ಸರ್.
ಈಗ ಅವಾಗ ನಿಮ್ಗೆ ಈ ಲೈಫ್ ಬೇಡ, ಇದು ಶೆಡ್ಡಿನ ಸವಾಸ ಬೇಡ, ಬೇರೆ ಇದಕ್ಕೆ ಹೋಗೋಣ ಫೀಲ್ಡಿಗೆ ಅಂತ ಏನಾರು ಅನಿಸಿದ್ದುಂಟಾ?
ಸರ್ ಅಂದರೆ ಈಗ ನಾನು ಆಚೆ ಎಲ್ಲೇ ದುಡಿತಾ ಹೋಗ್ತೀನಿ ಅಂದರೆ ನಾನು ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಈಗ ಏನೋ ದುಡಿ 5 ದಿನಕ್ಕೆ 500 ರೂಪಾಯಿ ಲೆಕ್ಕಾಚಾರ ತಗೊಂಡ್ರು 15,000 ರೂಪಾಯಿ. ಅದ್ರಲ್ಲಿ ರಜಾ ಅದು ಇದು ಅಂತಂದ್ರೆ ಎಷ್ಟು ಹೋಗ್ಬೋದು, ನಮ್ಮ ಖರ್ಚು ಎಲ್ಲ ಹೋದರೆ ನಾನು ಇದನ್ನು ಬ್ಯಾಲೆನ್ಸ್ ತೀರ್ಸೋಕೆ ಆಗೋದೇ ಇಲ್ಲ. ಆ ಥರ ಒಂದು ಇದರಲ್ಲಿ ನನಗೆ ಕಾನ್ಫಿಡೆನ್ಸ್ ಇದ್ದಿದ್ದೆ ನಾನು ಮರಿಬೇಲೆ. ಯಾಕೆಂದರೆ ನನಗೆ ಗೊತ್ತಿತ್ತು ಯಾವ ಥರ ಇದರಲ್ಲಿ ಬರುತ್ತೆ ಅಂತ ಗೊತ್ತಿತ್ತು. ನಾನೊಂದು ಬ್ಯಾಚ್ಗೆ ಎಷ್ಟು ಎತ್ತುತ್ತೀನಿ ಅನ್ನೋ ಒಂದು ಅಂದಾಜು ಇದ್ದಿದ್ದರಿಂದ ನಾನು ಮತ್ತೆ ತಿರ್ಗಾ ಇದನ್ನೇ ಮುಂದುವರಿಸ್ಬೇಕು ಅಂತ ಹೇಳಿ ಆ ಟೈಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು. ಹಂಗಾಗಿ ಇದನ್ನು ಶೆಡ್ ಮಾಡಿಕೊಟ್ಟಿದ್ದು ಅಷ್ಟೇ ತಿಮ್ಮಣ್ಣರು ಅಂತ ಹೇಳ್ಬಿಟ್ಟು ಅನ್ನಿಂಕೆರೆ ಅವರೇ ಬಂದು ಯಾವುದೇ ರೀತಿ ಅವರೊಂದು ಏನು ಎಕ್ಸ್ಪೆಕ್ಟ್ ಮಾಡ್ದಲೆ ಅವರೇ ಪೂರ್ತಿ ಶೆಡ್ ಮುಗಿಸ್ಕೊಟ್ಟು ಹೋದ್ರು. ಈಗ ಸುಮಾರು ಜನ ಇದನ್ನು ಮಾಡಿದ್ರು, ಅಂದರೆ ತಿಪ್ಟೂರವ್ರು ಹಸು ಕೊಟ್ಟರು, ಆಮೇಲಿಂದ ನಂದಕುಮಾರ್ ಅಣ್ಣವ್ರು ಒಂದು ಹಸು ಕೊಟ್ಟರು, ಶಿರಸ್ದಾರ್ ರವಿ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಸಹಾಯ ಮಾಡಿದ್ರು, ಮತ್ತು ರಾಜ್ಕುಮಾರ್ ಅಣ್ಣರು ಅವರು ಲೋನ್ ಕೊಡ್ಸೋದಕ್ಕೆ ಅವರು ತುಂಬ ಭಾಳ ಇದು ಮಾಡಿ ಲೋನ್ ಕೊಡ್ಸಿದ್ರು.
ಸಾಕು.
ಈ ಥರ ಎಲ್ಲ ಸುಮಾರು ಸಹಾಯ ಮಾಡಿ ಈಗ ತಿರ್ಗಾ ಮತ್ತೆ ಈ ಲೆವೆಲಿಗೆ ಬಂದು ನಿಂತಿದ್ದೀನಿ ಸರ್.
ಈಗ ಶೆಡ್ಡು ಹಂಗೆ ಬರ್ನ್ ಆದಾಗ ಗೌರ್ಮೆಂಟಿಂದ ಏನಾರ ಫಂಡು ಏನಾರು ಬಂತು?
ಹೌದು ಸರ್, ಗೌರ್ಮೆಂಟಿಂದನೂ ಬಂತು. ಮರಿಗೆ 5,000ದಂಗೆ 100 ಮರಿ ಇತ್ತು ಒಟ್ಟು, ಆ ಅಮೌಂಟ್ ಕೊಟ್ಟರು. ಮತ್ತು ಹಸುಗೆ ಇದು 10,000ದಂಗೆ ಅದು ಅಮೌಂಟ್ ಕೊಟ್ಟರು. ಅದು ನನಗೆ ಒಟ್ಟಿನಾಳಿಗೆ ಅದೇನಂದ್ರೆ ಮತ್ತೆ ತಿರ್ಗಾ ರೀಕನ್ಸ್ಟ್ರಕ್ಟ್ ಮಾಡ್ಕೊಳಕ್ಕೆ ಇದಕ್ಕೆಲ್ಲ ಹೆಲ್ಪ್ ಮಾಡ್ಕೊಂಡು ಹಳೇದೇನು ಕಬ್ಬಣ ಇತ್ತು ಅದೇ ಕಬ್ಬಣನೇ ಮತ್ತೆ ಯೂಸ್ ಮಾಡ್ಕೊಂಡು ಈಗ ಮತ್ತೆ ಮುನ್ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಆ ಶೆಡ್ಡಿಂದೇ ಕಬ್ಬನ್ನ ಯೂಸ್ ಮಾಡೋದು
ಹೌದು, ಅದೇ ಶೆಡ್ಡಿಂದೇ ಕಬ್ಬಣ ಇದೆ, ಅದನ್ನೇ ತಿರ್ಗಾ ಮತ್ತೆ ನೋಡ್ರಿ ರೀಕನ್ಸ್ಟ್ರಕ್ಟ್ ಮಾಡ್ಕೊಂಡು ಪೇಂಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಿಮಗೇನು?
ಇದಿಷ್ಟು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದು ಸರ್. ಇದು 23 33 ಫಸ್ಟ್ ಇತ್ತು.
ಹಾಂ,
ಈ ಸಲ ಬಂದ್ಬಿಟ್ಟು ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ತಿರ್ಗಿ ಪ್ಲಸ್ ಇಲ್ಲ 60 ಮರಿ ಮೇಯೋ ಥರ ಮಾಡ್ಕೊಂಡಿದ್ದೀನಿ.
ಈಗ ನೀವು ಹೊಸ ಕನ್ಸ್ಟ್ರಕ್ಷನ್ ಮಾಡಿರಲ್ಲ, ಅದಕ್ಕೇನಾರು ಗೌರ್ಮೆಂಟಿಂದ ಏನಾರು ತಗೊಂಡಿದ್ದೀರಾ ಫಂಡು?
ಇಲ್ಲ ಇಲ್ಲ ಸರ್, ನಾನು ಗೌರ್ಮೆಂಟಿಂದ ಅಂತ ಯಾವುದೂ ಏನು ಇದು ಮಾಡಿಲ್ಲ. ಲೋನ್ ತಗೊಂಡು ಲೋನ್ ಮಾಡ್ಕೊಂಡು ಇದು ಮಾಡಿದ್ದೀನಿ ಅಷ್ಟೇ. DCC ಬ್ಯಾಂಕಲ್ಲಿ 6.5 ಲಕ್ಷ ರೂಪಾಯಿ ಲೋನ್ ಮಾಡಿಕೊಟ್ಟಿದ್ದಾರೆ, ಹಂಗಾಗಿ ಅದನ್ನೇ ಇದು ಮಾಡ್ತಾ ಇದ್ದೀನಿ.
ಈಗ ಬರೋ ಯುವಕರಿಗೆ ಏನು ಹೇಳ್ಬೋದು ಸರ್ ನಿಮ್ಮ ಕಡೆಯಿಂದ?
ಅದೇ ಸರ್, ನಾನು ಇದರಲ್ಲಿ ಶ್ರಮ ಪಡ್ತೀವಿ. ಈಗ ಜಮೀನಲ್ಲೂ ಕೆಲಸ ಆಗಬೇಕು, ಮನೆಯಲ್ಲೂ ನಾವು ಟೈಮ್ ಕೊಡಬೇಕು ಅನ್ನೋರು ಅಲ್ಲೆಲ್ಲೋ ಹೋಗಿ 15,000 20,000 ದುಡ್ಕೊಂಡು ಇದು ಮಾಡೋದ್ರ ಬದಲು ಇಲ್ಲಿ ನಾವು ಸ್ವಲ್ಪ ನಿಗಾವಹಿಸಿ ಮಾಡೋದ್ರಿಂದ ಖಂಡಿತವಾಗ್ಲೂ ಇದರಲ್ಲಿ ಲಾಭ ಇದೆ. ಬಟ್ ಏನಂದ್ರೆ ಮಾರ್ಕೆಟಿಂಗ್ ನಾವೇ ಕ್ರಿಯೇಟ್ ಮಾಡ್ಕೊಬೇಕು. ಯಾರನ್ನೋ ಡಿಪೆಂಡ್ ಆಗಿ ಅವ್ರು ಮಾರಿಸ್ಕೊಡ್ತಾರೆ, ಇವ್ರು ಕೊಡ್ಸಿರು, ಅವ್ರು ಹೇಳಿದಾರೆ ಬೈಬ್ಯಾಕ್ ಅಂತಾರೆ, ಈ ಥರವೆಲ್ಲ ಜಾಲಗಳವು. ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಇದೇನು ಟ್ರೈನಿಂಗ್ ಹೆಸರಲ್ಲಿ ಫುಲ್ಲು ದಂಧೆ ಮಾಡ್ತಾವ್ರೆ. ಕರೆಯೋದು 2,500 ರೂಪಾಯಿ ಒಬ್ರಿಗೆ ಅಂತಂದ್ರೆ 50 ಜನಕ್ಕೆ ಮಾಡ್ತಾವ್ರೆ ಅಂತಂದ್ರೆ ಎಷ್ಟು ದುಡ್ಡು ಆಯ್ತು ನೀವೇ ಯೋಚನೆ ಮಾಡ್ರಿ.
ಈಗ ನಾನು ಅದನ್ನು ಕೇಳೋಣ ಅಂತಿದ್ದು ನಿಮ್ಮನ್ನು, ಟ್ರೈನಿಂಗಲ್ಲಿ ಹೋಗಿ ಕಲ್ತ್ಕೊಂಬರೋದು ಉತ್ತಮನ, ಈಗ ನಿಮ್ಮಂಥ ಈಗ ಅನುಭವದ ಹತ್ರ ಬಂದು ತಿಳುವಳಿಕೆ ತಾಣೋದು ಉತ್ತಮನ?
ಹಾಂ ಹೌದು ಸರ್. ಸರ್, ಒಂದು 2,500 ರೂಪಾಯಿ ಕೊಟ್ಟು ಅವ್ರು ಬೆಳಗ್ಗೆಯಿಂದ ಸಂಜೆ ತನಕ ಕುಂಡ್ರಿಸ್ಕೊಂಡು ಏನೇ ಹೇಳಿದ್ರು ಅದು ನಮ್ಮ ತಲೆ ಒಳಗೆ ಹೋಗಲ್ಲ. ಅದೇ ಯಾರೋ ಅಕ್ಕಪಕ್ಕ ನೀವು ಕುರಿ ಸಾಕಿರ್ತಾರೆ, ನನ್ನಂಗೆ ಸಾಕಿರ್ತಾರೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ಮನೆ ಪಕ್ಕ ಕುರಿ ಸಾಕಿರೋರು ಅವ್ರ ಹತ್ರ ಹೋಗ್ರಿ, ಏನು ಮಾಡ್ತಾವ್ರು ನೋಡ್ರಿ, ನಿಮ್ಗೆ ಯಾವ ಥರ ಫೀಲ್ಡ್ ಬೇಕು ಫಸ್ಟ್ ಚಾಯ್ಸ್ ಮಾಡ್ಕೊಳ್ರಿ. ನಿಮ್ಗೆ ಅಟ್ನಿಗೆ ಪದ್ಧತಿ ಬೇಕಾ, ನೆಲದಲ್ಲಿ ಬೇಕಾ, ಯಾವ ಥರ ಬೇಕು ನೀವು ಚಾಯ್ಸ್ ಮಾಡ್ಕೊಳ್ರಿ. ಮೇಕೆ ಬೇಕಾ, ಟಗರು ಬೇಕಾ, ಯಾವ ಥರ ಚಾಯ್ಸ್ ಮಾಡ್ಕೊಳ್ರಿ. ಅದು ನಿಮ್ಗೆ ಯಾರು ಲೋಕಲ್ ಮಾಡಿರೋ ಅವ್ರ ಹತ್ರ ಹೋಗಿ ಒಂದಿನ ಪೂರ್ತಿ ಅವ್ರ ಹತ್ರ ಟೈಮ್ ಕಳೀರಿ. ಸುಮ್ಮನೆ ನೀವು ಹೋಗ್ಬಿಟ್ಟು ಅವ್ರ ಹತ್ರ ಏನು ಮಾಡ್ತಾವ್ರವ್ರು ಏನು ಎತ್ತ ಅಂತೇಳಿ ಅಂತ. ಈಗ ಅಲ್ಲೆಲ್ಲೋ ಕುಂತ್ಕೊಂಡು ಹೇಳ್ತಾರೆ, ನಾನು ಅದನ್ನ ಹಾಕ್ತೀನಿ ಇದನ್ನ ಹಾಕ್ತೀನಿ, ಮರಿ 8 kg ಬರುತ್ತೆ, ಮರಿ 10 kg ಬರುತ್ತೆ. ಅದೇನಿದ್ರು ಥಿಯರಿ ಅಷ್ಟೇ. ಮರಿ ಎಷ್ಟು ಬರ್ತೈತೆ ಏನು ಬರ್ತೈತೆ ಅನ್ನೋ ಪ್ರಾಕ್ಟಿಕಲ್ ಆಗಿ ಇಳ್ದಾಗ ಮಾತ್ರನೇ ಗೊತ್ತಾಗುತ್ತೆ. ಮತ್ತೆ ಯಾವ ಮರಿ ಬರ್ತೈತೆ ಎಲ್ಲ ಹೇಳ್ತಾರೆ. ಡಾರ್ಪರು, ನಾರಿ ಸುವರ್ಣ ಅವೆಲ್ಲ ಸ್ಟಾರ್ಟಿಂಗರ್ ತರೋದಕ್ಕೆ ಹೋದ್ರೆ ಎಲ್ಲಿ ತರ್ತಾರೆ? 2 ಲಕ್ಷ 3 ಲಕ್ಷ ಈ ಥರ ಎಲ್ಲ ರೇಟ್ಗಳು ಹಾಕ್ತಾರೆ. ಒಂದು ನಾರಿ ಸುವರ್ಣ ಬಂದ್ಬಿಟ್ಟು 30,000 ರಿಂದ 40,000 50,000 ತನಕ ಎಳೆದು ಬಿಡ್ತಾರೆ. ಅವೆಲ್ಲ ಈಗ ಸ್ಟಾರ್ಟಿಂಗ್ ಯುವಕರು ಹೋಗ್ತಾರೆ, ನಾರಿ ಸುವರ್ಣ ಹೇಳ್ಬಿಟ್ಟವ್ರೆ ನಾನು ತಂದ್ಬಿಡೋಣ ಅಂತ ನಾರಿ ಸುವರ್ಣಕ್ಕೆ 20 ಮರಿ 25 ಮರಿಗೆ ಒಂದೇ ಸಲ 10 ಲಕ್ಷ 15 ಲಕ್ಷ ಬಂಡವಾಳ ಹಾಕ್ತಾರೆ. ಅವ್ರು ಮರಿ ಬರೋದು ಇನ್ನು 2 ವರ್ಷದ ತನಕ ಕಾಯ್ಕೊಂಡು ಕುಂತ್ಕೊಬೇಕು. ಅಷ್ಟೊತ್ತಿಗೆ ಇವ್ರಿಗೆ ಬಡ್ಡಿ ಕಟ್ಟಕ್ಕಾಗ್ದಲೆ ಶೆಡ್ ಮುಚ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಈಗ ಆಗ್ತಾ ಇರೋದು ಮೇನ್.
ಈಗ ಯುವಕರು ಲಾಸ್ ಆಗ್ತಾ ಇರೋದು ಅದೇ ರೀಸನ್.
ಅದೇ ರೀಸನ್ನು ಪ್ರಾಕ್ಟಿಕಲಿ ಬರ್ಬೇಕು ಅವರು.
ಥಿಯರಿಯಾಗಿ ಕಲ್ತ್ಕೊಂಬಂದ್ಬಿಡ್ತಾರೆ, ಪ್ರಾಕ್ಟಿಕಲಾಗಿ ಕಲ್ತಿರಲ್ಲ.
ಪ್ರಾಕ್ಟಿಕಲ್ ಆಗಿ ಲೋಕಲ್ ಆಗಿ ಯಾರು ಬೆಳೆದಿದ್ದಾರೆ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಹತ್ರ ಕಷ್ಟನ ನಷ್ಟನ ಅವ್ರಿಗೆ ಗೊತ್ತಾಗ್ಬೇಕು ಅದ್ರ ಬಗ್ಗೆ. ಹಂಗಾಗಿ
ಈಗ ನಿಮ್ಮ ಹತ್ರ ಮರಿ ತಾಂಡಿಲ್ಲ ಅಂದರೂ ಯಾರು ಹಿಂಗೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಅನ್ನೋರಿಗೆ ನಿಮ್ಮ ಗೈಡ್ಲೈನ್ಸ್ ಸಿಗುತ್ತಲ್ಲ ಸರ್?
ಸರ್ ಬರ್ತಾರೆ ಖಂಡಿತವಾಗ್ಲೂ. ಈಗ ನೀವು ಕೊಡಗು ಮತ್ತೆ ಮೈಸೂರು ಈ ಕಡೆ ಹುಬ್ಳಿ ಈ ಭಾಗದವರೆಲ್ಲನೂ ಬಂದು ಹೋಗಿದ್ದಾರೆ ಶೆಡ್ಗೆ ಬರ್ತಾರೆ. ಈಗ ಭಾನುವಾರ ಇವತ್ತಲ್ಲ ಇಬ್ರು ಬಂದೋದ್ರು. ಈ ಥರ ಬರ್ತಾನೆ ಇರ್ತಾರೆ. ಶೆಡ್ ನೋಡಬೇಕು ಅಂತೇಳಿ ಫಸ್ಟೇ ಫೋನ್ ಮಾಡ್ಕೊಂತಾರೆ, ಸರ್ ಹಿಂಗೆ ಶೆಡ್ ಸ್ವಲ್ಪ ನೋಡಬೇಕಿತ್ತು, ನಮ್ಮ ಅಕ್ಕಪಕ್ಕ ಲೋಕಲರು ಬರ್ತಾರೆ. ಪ್ರಚಾರ ಆದಷ್ಟು ಜನಕ್ಕೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ನಮ್ಮ ಲೋಕಲ್ ಅವ್ನು ಏನು ಮಾಡಿದಾನೆ ಅಂತ, ಅವನೇನು ಮಾಡೋದು ನಾನೇನು ಇದು ಅಂತ ಹೇಳಿ ಅಹಂ ಪಡೋದ್ಕಿನ್ನ ಅವ್ನು ಏನು ಮಾಡಿದಾನೆ ಅಂತ ಹೋಗಿ ನೋಡ್ಬೇಕು. ಈಗಲೂ ನಾನು ಶೆಡ್ ನೋಡ್ತಾ ಇದ್ದೀನಿ, ಮೊನ್ನೆನೂ ಹೋಗಿ ಬಂದೆ ದೊಡ್ಡಬಳ್ಳಾಪುರ ಅಲ್ಲೆಲ್ಲ ಓಡಾಡ್ಕೊಂಡ್ ಬಂದ್ವಿ. ಇನ್ನೂ ಕಲಿಯೋದೈತೆ, ನಾವು ಕಲಿತಾನೇ ಹೋಗ್ತಾ ಇರ್ಬೇಕು, ಇದ್ರಲ್ಲಿ ಎಂಡಿಂಗ್ ಇಲ್ವೇ ಇಲ್ಲ.
ಈಗ ನೀವು ಸಕ್ಸಸ್ ತೆಗೆದ್ರೂ ನೀವು ಬೇರೆ ಕಡೆ ಶೆಡ್ಗಳು ನೋಡ್ತಾ ಇದ್ದೀರ.
ನೋಡ್ಲೇಬೇಕು, ಕಲೀಲೇಬೇಕು. ಒಬ್ರು ವಯಸ್ಸಾದ ಅಜ್ಜ, ಅಲ್ಲೊಂದು ನಮ್ಗೆ ಅದೊಂದು ಎಷ್ಟು ಸ್ಫೂರ್ತಿ ಆಯ್ತು ಅಂದ್ರೆ, ವಯಸ್ಸಾದ ಅಜ್ಜ ಮನೆ ಮುಂದೆ ಒಂದು 6ರಿಂದ 7 ಮರಿ ಸಾಕೊಂಡಿದ್ದಾರೆ. ಫುಲ್ ಆ ಅಜ್ಜನ ಕೈಲಿ ಏನೂ ಆಗೋದೇ ಇಲ್ಲ, ಆದ್ರೂ ಮರಿ ಸಾಕೊಂಡು ಅಷ್ಟು ಹುಮ್ಮಸ್ಸು, ನಾನು ಮರಿ ಸಾಕ್ತೀನಿ ಅಂತ ಹೇಳಿ ಅಂತ ಎಷ್ಟು ಕೂಲಾಗಿ ನಮ್ಮ ಹತ್ರ ಹೋದಾಗ ರೆಸ್ಪಾನ್ಸ್ ಮಾಡಿದ್ರು. ನಾವು ಎಷ್ಟೋ ಶೆಡ್ಡಲ್ಲಿ ಒಳಕ್ಕೂ ಬಿಟ್ಕೊಂಡಿಲ್ಲ ನಮ್ಮನ್ನ, ಅದನ್ನು ಫೇಸ್ ಮಾಡಿದ್ದೀವಿ.
ಈಗ ನೀವೇನಾರು ಚಾರ್ಜಸ್ ಏನಾರು ಮಾಡ್ತೀರಾ ಸರ್?
ಸರ್ ಇಲ್ಲ ಸರ್, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಬರ್ತಾರೆ ನಮಗೆ ಅವ್ರು ನಮ್ದು ಏನೇ ಕೆಲಸ ಇದ್ರು ಅದನ್ನ ಬದಿಗೊತ್ತಿ ನಾನು ಇದಕ್ಕೆ ಇದು ಮಾಡ್ಬೇಕು. ಯಾಕೆಂತಂದ್ರೆ ನಾನು ಕಷ್ಟದಲ್ಲಿದ್ದಾಗ ಜನಗಳು ನನಗಾಗಿದ್ದಾರೆ, ನಾನು ಮತ್ತೆ ಜನಗಳಿಗಾಗ್ಬೇಕು ಆ ಉದ್ದೇಶವಾಗಿ ಅಷ್ಟೇ.
ನಿಮ್ಮ ಕಾಂಟ್ಯಾಕ್ಟ್ ನಂಬರು ಸರ್, ಈಗ ಏನಾರು ಬರೋದಾದ್ರೆ?
ಸರ್ 9483846445.
ಬಸ್ ಇಲ್ಲಿ ಡೈರೆಕ್ಟ್ ಬರೋಕ್ಕೆ ಬಸ್ಸಿನ ವ್ಯವಸ್ಥೆ ಸ್ವಲ್ಪ ಪ್ರಾಬ್ಲಮ್ ಐತಲ್ವ, ಯಾವ ರೂಟಿಂದ ಬಂದರು?
ಸರ್ ಹಂದನಕೆರೆ ಬರ್ಬೇಕು ಸರ್ ನಮ್ಗೆ ಮೇಯ್ನಾಗಿ ಹಂದನಕೆರೆ, ಇಲ್ಲಾಂದರೆ ಹುಳಿಯಾರು ಬರಬೇಕು, ಇಲ್ಲ ಅರಸೀಕೆರೆ. ನಮ್ದು ಹೆಂಗಂದ್ರೆ ಸೆಂಟ್ರ್ ಪಾಯಿಂಟಲ್ಲಿದೆ ಇದು. ಅರಸೀಕೆರೆ ಮತ್ತು ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಹೊಸದುರ್ಗ, ಬಾಣಾವರ ಎಲ್ಲಕ್ಕೂ ಸೆಂಟ್ರ್ ಪಾಯಿಂಟ್ ಕರೆಕ್ಟಾಗಿ ಒಂದು 35 ಕಿಲೋಮೀಟ್ರ್ ಸೆಂಟ್ರಲ್ಲಿದೆ.
ಸರಿ ಸರ್, ನೀವು ಬ್ಯುಸಿ ಕೆಲಸದಲ್ಲೂ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ ಹಾಂ, ನಿಮಗೂ ಅಷ್ಟೇ ಬಂದು ಒಂದು ವಿಡಿಯೋ ಮಾಡೋದಕ್ಕೆ ಮತ್ತು ನಮ್ಮನ್ನು ಈ ಥರ ಒಂದು ಏನು ಚಾನಲ್ಗೆ ಇದು ಮಾಡೋದಕ್ಕೆ ಬಂದಿದ್ದಕ್ಕೆ ನಿಮಗೂ ತುಂಬ ಧನ್ಯವಾದಗಳು.
ಸರಿ sir, thank you sir.